ಮೈಸೂರು ನಗರ ಪೊಲೀಸ್ ಕಮಿಷನರ್ಗೆ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೀವಿ. ಕಂಪ್ಲೇಂಟ್ ಉದ್ದೇಶ ಇಷ್ಟೇ. ಈಗ ನಮ್ಗೆ ಗೊತ್ತಾಯಿತು, ಕೆಂಗೇರಿ ಲಿಮಿಟು ಬೆಂಗಳೂರಲ್ಲಿ ರಾಘವೇಂದ್ರ ಸ್ವಾಮಿ ಮಠದ ಒಬ್ಬ ಅರ್ಚಕ ಸಿದ್ದರಾಮಯ್ಯ ಸಾಹೇಬ್ರನ್ನ, ಮುಖ್ಯಮಂತ್ರಿಗಳನ್ನು, ಈ ನಾಡಿನ ಮುಖ್ಯಮಂತ್ರಿಗಳನ್ನು ಭಾಳ ಅವಹೇಳನಕಾರಿಯಾಗಿ ನಿಂದಿಸಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಲೋಕಲ್ ಚಾನೆಲ್ಗಳಲ್ಲಿ ಬಂದಿರುವಂಥದ್ದು ನಾವು ಕಂಡಿದ್ದೇವೆ. ಕರ್ನಾಟಕದಲ್ಲಿ ಎರಡನೇ ಬಾರಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಮೇಲೆ ಅವ್ರನ್ನ ಸಹಿಸ್ಕೊಳ್ಳೋಕ್ಕಾಗದೇ BJPಯವರ ಇನ್ನರ್ ಅಜೆಂಡಾ ಕೆಲವು ಗ್ರೂಪ್ಗಳ ಮೂಲಕ, ಕೆಲವು ಸಂಘಟನೆಗಳ ಮೂಲಕ, ಕೆಲವರು ಸೋಕಾಲ್ಡ್ ಹೋರಾಟಗಾರರು ಅನ್ನುವಂಥದ್ದು ಏನು ಹೇಳ್ಕೊತಾ ಇದ್ದಾರೆ ಅವರ ಮೂಲಕ ನಿಂದಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಮುಸ್ಸಂಡಿ ಅಂತ ಬೈದಿದ್ದಾರೆ, ಪದ ಯೂಸ್ ಮಾಡಿದ್ದಾರೆ, ತಲೆ ಹಿಡ್ಕ ಅಂತ ಬೈದಾರೆ. ಒಬ್ಬ ಅರ್ಚಕ, ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಒಬ್ಬ ಅರ್ಚಕ ಕುಡಿದ್ಬಿಟ್ಟು ಮಾತಾಡೋ ರೀತಿಯಲ್ಲಿ ಒಬ್ಬ ಅರ್ಚಕ ಮಾತಾಡಿದ್ರೆ ಜನಸಾಮಾನ್ಯರು ಯಾವ ರೀತಿ ಮಾತಾಡ್ತಾರೆ ಅನ್ನುವಂಥದ್ದು ಅರ್ಥ ಮಾಡ್ಕೊಬೇಕು. ಏನಕ್ಕೆ ಮಾತಾಡಿದ್ರು ಅವರು? ಬಾನು ಮುಸ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆಗೆ ಕರೆದಿರುವಂಥದ್ದೇ ಒಂದು ದೊಡ್ಡ ಸಮಸ್ಯೆ ಆಗೋಗಿದೆ BJPಯವರಿಗೆ, BJP ಭಕ್ತರಿಗೆ, BJP ಮುಖಂಡರುಗಳಿಗೆ, BJP ಲೀಡರ್ಸ್ಗಳಿಗೆ. ಅವ್ರ ವಿರುದ್ಧ ಅಲ್ಲದೇನೆ ಈ ಭಾಗದ ಮಾಜಿ
ಕತ್ತರಿಸ್ಬಿಡ್ಲಾ ತೆಗ್ದ್ಬಿಟ್ಟು.
ಸಂಸದರು ಮತ್ತು ಅಲ್ಲಿ BJPಯ ಒಬ್ಬ ವಕ್ತಾರ, ಅವನು ಯಾರೋ ಕಟೀಲ್ ಅಂತ ಇದ್ರಲ್ಲ ಹಿಂದೆ, ಅವರು ಸಹ ಅವ್ರ ಸಂದರ್ಭದಲ್ಲಿ ವಕ್ತಾರನ್ನು ಮಾಡ್ಕೊಂಡಿದ್ರು, ಮುಖ್ಯ ವಕ್ತಾರನ. ಅವನು ಒಬ್ಬ ಕುಡ್ಕ ಮಾತಾಡ್ದಂಗೆ ಮಾತಾಡ್ತಾನೆ, ಸಿದ್ದರಾಮಯ್ಯನವರು ಗಡುವು ಕೊಡ್ತಾನವ. 24 ಗಂಟೆಗಳ ಒಳಗಡೆ ಸಿದ್ದರಾಮಯ್ಯನವರು ಬಾನು ಮುಸ್ತಾಕ್ ಅವರ ಉದ್ಘಾಟನೆ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಬೇಕು, ಸ್ಪಷ್ಟೀಕರಣ ಕೊಡಬೇಕು, ಚಾಮುಂಡಿ ಬೆಟ್ಟ ಯಾರು ಸ್ವತ್ತು ಅನ್ನುವಂಥದ್ದು ಸ್ಪಷ್ಟೀಕರಣ ಕೊಡಬೇಕು, ಇಲ್ಲ ಅಂದರೆ ನಾವು ದಸರಾ ಮಾಡೋಕ್ಕೆ ಬಿಡಲ್ಲ ಅಂತ ಗಡುವನ್ನು ಕೊಡುವಂಥ ಕೆಲಸವನ್ನು ನಾವು ನೋಡ್ತಾ ಇದ್ದೀವಿ. ಒಬ್ಬ ಮುಖ್ಯಮಂತ್ರಿಗೆ ಈ ಪ್ರತಾಪ್ ಸಿಂಹ ಅನ್ನುವಂಥ ವ್ಯಕ್ತಿ, ಮಾಜಿ ಸಂಸದರು, ಮೈಸೂರಿನ ಜನರು, ಪ್ರಮುಖವಾಗಿ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರುಗಳು ಬಹಳ ತಾಳ್ಮೆಯಿಂದ ನಾವು ಸಹಿಸ್ಕೊಂಡಿದ್ದೀವಿ, ಕಾಯ್ಕೊಂಡಿದ್ದೀವಿ. ಇನ್ಮೇಲೆ ನಾವು ಸಹಿಸ್ಕೊಳ್ಳುವಂಥದ್ದಕ್ಕೆ ನಮ್ಮಲ್ಲಿ ತಾಳ್ಮೆ ಇಲ್ಲ. ನಿರಂತರವಾಗಿ ದೂರುಗಳನ್ನು ಕೊಟ್ಟರು ಪೊಲೀಸ್ನವರು ಯಾವ ರೀತಿ ಆಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಯಾಕೆ ಎದರ್ಕತ್ತಾರೆ, ಯಾರಿಗೆ ಎದರ್ಕತ್ತಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ ಇದ್ದಕ್ಕಿದ್ದಂಗೆನೇ ಹಿಂದಿನ ಸಂಸದರು ವಿರೋಧ ವ್ಯಕ್ತಪಡಿಸ್ತಾ ಇರುವಂಥ ಉದ್ದೇಶ ಆದರೂ ಏನು?
ನಿಸಾರ್ ಅಹಮದ್ ಅವ್ರನ್ನ ಇನಾಗ್ರೇಟ್ ಮಾಡುವಂಥದ್ದಕ್ಕೆ 2017ರಲ್ಲಿ 21ನೇ ತಾರೀಕು ಸೆಪ್ಟೆಂಬರು 2017 ಚಾಮುಂಡಿ ಬೆಟ್ಟದಲ್ಲಿ ನಿಸಾರ್ ಅಹಮದ್ ಪಕ್ಕದಲ್ಲೇ ನಿಂತಿದ್ದಾರೆ ಇವರು ಪ್ರಾರ್ಥನೆ ಮಾಡುವಾಗ, ಇನಾಗ್ರೇಟ್ ಮಾಡುವಾಗ.
ಎಣೆ ಹಾಕೊಂಡು ನಿಂತ್ಕೊಳ್ಳ ಇವಾಗ.
ನಿಸಾರ್ ಅಹಮದ್ ಅವರು ಮುಸ್ಲಿಮ್ಸ್ ಅಲ್ವಾ? ಚಾಮುಂಡಿ ಬೆಟ್ಟಕ್ಕೆ ತನ್ವೀರ್ ಸೇಠ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾಗ 2 ಬಾರಿ ಗರ್ಭದ ಗುಡಿ ಒಳಗಡೆ ಹೋಗಿ ಪ್ರತಾಪ್ ಸಿಂಹ ಮತ್ತು ತನ್ವೀರ್ ಸೇಠ್ ಅವರು ಇಬ್ಬರು ಹೋಗಿ ಪೂಜೆ ಮಾಡಿದ್ದಾರೆ, ದೇವಿ ದರ್ಶನ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ತನ್ವೀರ್ ಸೇಠ್ ಅವರು ಮುಸ್ಲಿಂ ಅಲ್ವಾ? ಬಾನು ಮುಸ್ತಾಕ್ ವಿಚಾರದಲ್ಲಿ ಯಾಕೆ ಇದು ಯಾವುದೋ ಒಂದು ಕಳ್ಳನ್ಗೊಂದು ಪಿಳ್ಳೆನಮ್ಮ ಅಂತ ಭುವನೇಶ್ವರಿ, ಕನ್ನಡ ಭುವನೇಶ್ವರಿಗೆ ಅಪಮಾನ ಮಾಡೋರು. ಎಲ್ಲಿ ಅಪಮಾನ ಮಾಡಿದ್ದಾರೆ ಅವರು? ಒಂದು ಲ್ಯಾಂಗ್ವೇಜ್ನ ಬೆಳೆಸುವಂಥದ್ದಕ್ಕೆ ಅದನ್ನು ದೇವ್ರ ಥರ ಮೂರ್ತಿ ಥರ ಪೂಜೆ ಮಾಡಬೇಡಿ ಎನ್ನುವಂಥದ್ದು ಅವರ ಅಭಿಪ್ರಾಯ ಇತ್ತು ಅಷ್ಟೇ. ಅದಕ್ಕೂ ಮತ್ತೆ ದಸರಾ ಉದ್ಘಾಟನೆ ಕರೆದಿರುವಂಥದ್ದಕ್ಕೂ ಸಮಸ್ಯೆಗಳೇನು, ಸಂಬಂಧವೇನು? ದಿನನಿತ್ಯ ಕಿಡಿ ಒತ್ತಿಸುವಂಥ ಕೆಲಸವನ್ನು ಈ ಹಿಂದಿನ ಪ್ರತಾಪ್ ಸಿಂಹ ಅವರು ಮಾಡ್ತಾ ಇರುವಂಥ, ಸಂಸದರು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು. ಮಾನ ಮರ್ಯಾದೆ ಏನಾದರೂ ಇದ್ದರೆ ಎರಡನೇ ಬಾರಿ ಗೆದ್ದು ಮೂರನೇ ಬಾರಿಗೆ ನಿಮಗೆ ಟಿಕೆಟ್ ಯಾಕೆ ತಪ್ಪಿಸಿದ್ರು BJPಯವರು ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡ್ರಿ ಸ್ವಾಮಿ. ನಿರಂತರವಾಗಿ ಕೇಳ್ತಾ ಇದ್ದೀವಲ್ಲ, ಊರವ್ರನ್ನೆಲ್ಲ ನೀನು ಬೈಬೋದು, ನಿಮ್ಮ ಬಗ್ಗೆ ಯಾರಾದರೂ ಮಾತಾಡಿದ ಹೋಗಿ ಸ್ಟೇ ತಗೊಂಬತ್ತೀರಾ, ಕೋರ್ಟಲ್ಲಿ ಸ್ಟೇ ತಗೊಂಬತ್ತೀರಾ, ನಿಮ್ಮ ಕರ್ಮಕಾಂಡ ಏನು ಅನ್ನುವಂಥದ್ದನ್ನ ಜನಗಳಿಗೆ ಹೇಳುವಂಥದ್ದಕ್ಕೆ ತಂದಿರುವಂಥ ಸ್ಟೇನ ವೆಕೇಟ್ ಮಾಡಿಸಿ ನಾವು ಹೇಳ್ತೀವಿ. ಹಾಲಿ ಸಂಸದರು ಮತ್ತು ಮಾಜಿ ಸಂಸದರು ಇಬ್ಬರು ಸೇರ್ಕೊಂಡು ಮೈಸೂರು ಜನನ ದಿಕ್ಕು ತಪ್ಪಿಸುವಂಥದ್ದು ಒಂದು ಕಡೆ ಆದರೆ, ಮೈಸೂರು ಮಾನ ಮರ್ಯಾದೆಯನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ನ್ಯಾಷನಲ್ ಲೆವೆಲಲ್ಲಿ ಕಳೆಯುವಂಥ ಕೆಲಸವನ್ನು ಮಾಡ್ತಾವ್ರೆ. ಹಾಲಿ ಸಂಸದರು ಒಂದು ಸಾರಿ ಸ್ವಾಗತ ಮಾಡ್ತಾರೆ, ಇನ್ನು ಯಾರು ಬೈದ್ರೋ ಏನೋ ಗೊತ್ತಿಲ್ಲ. ಮಾಜಿ ಸಂಸದರ ಹೇಳಿಕೆಯನ್ನು ಒಪ್ಪುವಂಥ ಕೆಲಸವನ್ನು ನೆಕ್ಸ್ಟ್ ಎರಡನೇ ಬಾರಿ ಮಾಡ್ತಾರೆ. ಇಲ್ಲ, ನಾನು ವಿರೋಧಿಸ್ತೀನಿ ಮುಸ್ತಾಕ್, ಇದು ಬಾನು ಮುಸ್ತಾಕ್ ಅವ್ರನ್ನ ಕರೆದಿರುವಂಥದ್ದಕ್ಕೆ ನನಗೆ ಒಪ್ಪಿಗೆ ಇಲ್ಲ ಅಂತ ಎರಡನೇ ಸರಿ ಮತ್ತೆ ಹೇಳಿಕೆ ಕೊಡ್ತಾರೆ. ಒಬ್ಬರು ರಾಜಮಂತನದಿಂದ ಬಂದಿರುವಂಥವ್ರು ಅಂತ ನೀವು ಹೇಳ್ಕೊತಾ ಇದ್ದೀರಲ್ಲ, ನೀವು ದತ್ತುಪುತ್ರರಿದ್ದೀರಲ್ವಾ?